Hi hello friends, welcome back to my channel. So ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಹಾಗೆ ಗಣಪತಿ ವಿಸರ್ಜನೆ ಕೇಳಿದ್ದೀರಾ, ಹಾಗೆ ಶಿವಪ್ಪನ ವಿಸರ್ಜನೆ ಕೂಡ ಮಾಡ್ತೀವಿ. ಸೊ ನನಗದು ಸಖತ್ ಖುಷಿ ಫ್ರೆಂಡ್ಸ್. ಗಣಪತಿನ ನಾವು ಈ ಥರ 5 ದಿನ ಮನೆಯಲ್ಲಿ ಇಟ್ಟು 5ನೇ ದಿನಕ್ಕೆ ವಿಸರ್ಜನೆ ಮಾಡ್ತೀವಿ ಹೊಳೆ ಹತ್ರ ಹೋಗಿ. ಬಟ್ ಈ ಥರ ಶಿವಪ್ಪ ಅಂದರೆ ಅಣ್ಣ ಶಿವಲಿಂಗಗಳನ್ನು 16 ಸೋಮವಾರದ ಪೂಜೆ ಮಾಡ್ತಾ ಇದ್ರಲ್ಲ, ಸೊ ಅದು 16 17 ಶಿವಲಿಂಗಗಳನ್ನು ಅಣ್ಣ ಮಾಡಿರೋದು. ಅದನ್ನೆಲ್ಲ ಇಟ್ಟು ಪೂಜೆ ಎಲ್ಲ ಮಾಡಿದ್ದಾರೆ. ಲಾಸ್ಟ್ ವೀಡಿಯೋದಲ್ಲೆಲ್ಲ ಹಾಕಿದ್ದೀನಿ ನಾನು ಪೂಜೆ ಹೇಗೆಲ್ಲ ಮಾಡಿದ್ದಾರೆ, ಅದ್ರ ಜೊತೆಗೆ ಸತ್ಯನಾರಾಯಣ ಸ್ವಾಮಿ ಪೂಜೆ ಕೂಡ ಮಾಡಿದರು ಅಂತ ಹೇಳಿ. ಈ ಥರ ಶಿವಲಿಂಗಗಳನ್ನು ಮಾಡಿ ಆಮೇಲೆ ಅದಕ್ಕೂ ಅಂದರೆ ಶಿವಲಿಂಗಗಳಿಗೂ ಹೊಳೆಗೆ ತೊಗೊಂಡು ಹೋಗಿ ವಿಸರ್ಜನೆ ಮಾಡ್ತಾರೆ. ಸೊ ಇದು ನನಗೇನೋ ಒಂಥರ ಖುಷಿ ಆಯಿತು. ಸೊ ಗಣಪತಿ ಜೊತೆಗೆ ನಾವು ಶಿವಪ್ಪನ ವಿಸರ್ಜನೆ ಕೂಡ ಮಾಡ್ತೀವಿ ಅಂತ ಹೇಳಿ. ಹಾಗೆ ಇವತ್ತು ಶಿವಪ್ಪನ ಪೂಜೆ ಇತ್ತು ಅಮ್ಮನ ಮನೆಯಲ್ಲಿ. ನನಗೆ ಸ್ವಲ್ಪ ಲೇಟಾಗಿ ಬಂದುಬಿಟ್ಟೆ. ನಂಗೆ ಅದೆಲ್ಲೋ ತುಂಬಾ ಬೇಜಾರಾಯಿತು. ಯಾಕಂದರೆ ನಾನು ಪ್ರತಿಯೊಂದು ಮಿಸ್ ಆಗ್ದಂಗೆ ವೀಡಿಯೋ ಮಾಡ್ಕೋಬೇಕು ಅಂತ ಇದ್ದೆ, ಅದೆಲ್ಲೋ ಮಿಸ್ ಆಯಿತು ಫ್ರೆಂಡ್ಸ್. ನಂಗೆ ತುಂಬ ಬೇಜಾರಾಗಿತ್ತು. ಯಾಕಂದರೆ ನನಗೂ ಕೂಡ ಮನೆಯಲ್ಲಿ ಸಿಕ್ಕಾಪಟ್ಟೆ ಕೆಲಸ ಇದ್ವು. ನನ್ನ ಮಗಳು PGಯಲ್ಲಿ ಇರ್ತಾಳಲ್ಲ, ಅವಳಿಗೆ ಲಾಸ್ಟ್ ವೀಡಿಯೋದಲ್ಲಿ ಹೇಳಿದ್ನಲ್ಲ, ತಿಂಡಿ ತಿನಿಸುಗಳೆಲ್ಲ ಅಂದರೆ ರೊಟ್ಟಿ ಅದು ಇದು ಸ್ವಲ್ಪ ಎಲ್ಲ ಮಾಡ್ಕೋಬೇಕಾಗಿತ್ತು. ಅದು ಎಲ್ಲೋ ಲೇಟ್ ಆಯಿತು. ಹಾಗೆ ಬೆಂಗಳೂರಿಂದ ಅಣ್ಣನೂ ಕೂಡ ಬಂದಿದ್ರಲ್ಲ, ಸೊ ಅವ್ರು ನಮ್ಮನೇಲೇ ಉಳ್ಕೊಂಡಿದ್ರು. ಬೆಳಗ್ಗೆ ಅವ್ರದ್ದು ತಿಂಡಿಗಳೆಲ್ಲ ಮಾಡಿ ಆದಮೇಲೆ ನಾನು ರೊಟ್ಟಿ, ಚಟ್ನಿ, ಮಂಡಕ್ಕಿ ಅದೆಲ್ಲ <laughs> ಮಾಡೋಕ್ಕೆ ಶುರು ಮಾಡಿದೆ. ಸ್ವಲ್ಪ ಲೇಟ್ ಆಗಿಬಿಡ್ತು. ಹಾಗೆ ಅಣ್ಣ ಮತ್ತೆ ಬೆಂಗಳೂರಿಗೆ ಹೋಗ್ತಾರೆ ಅಂತ ಹೇಳಿ ಬೇಗ ಬೇಗ ಶಿವನ ಪೂಜೆ ಮಾಡ್ತಾ ಇದ್ದಾರೆ. 4:30 5 ಗಂಟೆಯಿಂದನೇ ಶಿವಪ್ಪನ ಪೂಜೆ ಸ್ಟಾರ್ಟ್ ಮಾಡ್ಕೊಂಡಿದ್ರು. ಸೊ ಅದು ಎಲ್ಲೋ ನನಗೆ ಲೇಟಾಗಿ ಬರಲಿಕ್ಕಾಯಿತು. ಇಲ್ಲಾಂದರೆ ಪ್ರತಿಯೊಂದು ನೈವೇದ್ಯಕ್ಕೆ ಪಾಯಸ ಮಾಡ್ಕೊಂಡಿದ್ರು ಫ್ರೆಂಡ್ಸ್. ನಿಜವಾಗ್ಲೂ ಸಖತ್ತಾಗಿತ್ತು ಪಾಯಸ. ಆ ರೆಸಿಪಿ ಮಿಸ್ ಆಯಿತು. ನೈವೇದ್ಯಕ್ಕೆ ಈರುಳ್ಳಿ ಬಜ್ಜಿ, ಪಾಯಸ, ಅನ್ನ, ಮೊಸರು, ಪಲ್ಯ ಇಷ್ಟೆಲ್ಲ ಮಾಡ್ಕೊಂಡಿದ್ರು. ನೈವೇದ್ಯ ಎಲ್ಲ ತೋರಿಸಿದ್ದಾರೆ ಫ್ರೆಂಡ್ಸ್. ಹಾಗೆ ಇವಾಗ ಅರಿಶಿನ ಕುಂಕುಮ ಕೊಟ್ಟು ಬ್ಲೌಸ್ ಪೀಸ್ ಎಲ್ಲ ಕೊಡ್ತಾ ಇದ್ದಾರೆ ಅತ್ತಿಗೆಗೆ. ಇನ್ನು ಶಿವಪ್ಪನ ಪೂಜೆ ಆಯ್ತಲ್ಲ, ಸೊ ಇನ್ನು ಹೊಳೆಗೆ ಕೂಡ ಹೋಗಬೇಕಲ್ವಾ, ಬೇಗ ಬೇಗ ಮುಗಿಸ್ಕೋತಾ ಇದ್ದಾರೆ. ಕತ್ಲು ಆಗೋದ್ರೊಳಗೆ ಹೋಗಿಬಿಡೋಣ ಅಂತ ಹೇಳಿ ಅಮ್ಮ ಅಣ್ಣವ್ರದ್ದು ಪ್ಲ್ಯಾನು. ಆಮೇಲೆ ಬೆಂಗಳೂರಿಗೆ ಅವರು ಕೂಡ ಹೋಗಬೇಕಲ್ಲ, ಎಲ್ಲೋ ಲೇಟ್ ಆಗಬಾರ್ದು, ಮತ್ತು ಸುಮ್ಮನೆ ರಾತ್ರಿ ಆಗಿಬಿಟ್ರೆ ಕಾರ್ ಹೊಡ್ಕೊಂಡು ಹೋಗೋದು ನೈಟ್ ಬೇಡ ಅಂತ ಹೇಳಿ ಸ್ವಲ್ಪ ಬೇಗ ಬೇಗನೆ ಮಾಡಿದ್ರು. ಸೊ ಅದು ಬೇಗ ಮಾಡಿರೋದ್ರಿಂದ ನನಗೆಲ್ಲೋ ಸ್ವಲ್ಪ ಲೇಟ್ ಆಯಿತು ಬರಲಿಕ್ಕೆ. ಇನ್ನು ಶಿವಲಿಂಗಗಳನ್ನೆಲ್ಲ ಪೂಜೆ ಮಾಡಿ ನೈವೇದ್ಯ ಎಲ್ಲ ಇಟ್ಟು ಇನ್ನು ಒಂದು ತಟ್ಟೆಯಲ್ಲಿ ಶಿವಪ್ಪನ ಎಲ್ಲ ತೆಕ್ಕೋತಾ ಇದ್ದಾರೆ ನೋಡ್ರಿ. ಅದು ನೋಡೋಕ್ಕೆ ಎಷ್ಟು ಮುದ್ದಾಗಿ ಕಾಣಿಸ್ತಾವೆ ಫ್ರೆಂಡ್ಸ್. ಅದರಲ್ಲಿ ಬೇರೆ ನಾನು ಲೇಟಾಗಿ ಬಂದಿದ್ದೀನಿ, ಓಕೆ ಆಯಿತು. ಆಮೇಲೆ ನೀಟಾಗಿ ನಾನು ವೀಡಿಯೋ ಮಾಡ್ಕೊಳ್ಳೋಣ ಅಂತಂದರೆ ನನ್ನ ಕ್ಯಾಮ್ರಾ ಅಂದರೆ ಆಲ್ಬಮ್ ಫುಲ್ ಮೆಮೊರಿ ಫುಲ್ ಆಗಿಬಿಟ್ಟಿದ್ದಾವೆ. ಸೊ ಯಾವ್ದು ಡಿಲೀಟ್ ಮಾಡಬೇಕು, ಯಾವ್ದು ಡಿಲೀಟ್ ಮಾಡಬಾರ್ದು, ಅರ್ಜೆಂಟಲ್ಲಿ ನನಗೆ ಬೇಕಿರೋ ವೀಡಿಯೋಸ್ ಕೂಡ ಇದ್ದಾವೆ. ಆಮೇಲೆ ನಮ್ಮ ಅಮ್ಮನ ಫೋನ್ ತೊಗೊಂಡು ಅಮ್ಮನ ಫೋನಲ್ಲಿ ಅಷ್ಟು ಇಷ್ಟು ಸ್ವಲ್ಪ ವೀಡಿಯೋ ಮಾಡಿಕೊಂಡೆ ಫ್ರೆಂಡ್ಸ್. ಅದೇನೋ ಫ್ರೆಂಡ್ಸ್, ನಿಜವಾಗ್ಲೂ ಏನಾದರೂ ಒಂದು ಫಸ್ಟೇ ಬಂದಿರೋದು ಲೇಟು, ಇನ್ನು ಕ್ಲೀನಾಗಿ ನೀಟಾಗಿ ವೀಡಿಯೋ ಮಾಡ್ಕೋಬೇಕು ಅಂತ ಶಿವಪ್ಪಂದು ಎಲ್ಲೂ ಮಿಸ್ ಆಗಬಾರ್ದಂತ ನಾನು ಅಂದ್ಕೊಂಡ್ರೆ ನನ್ನ ಮೆಮೊರಿನೇ ಫುಲ್ ಆಗಿಬಿಟ್ಟಿತ್ತು. ಇನ್ನು ಅಮ್ಮನ ಫೋನಲ್ಲಿ ವೀಡಿಯೋ ಮಾಡ್ಕೊತಾ ಇದ್ದೆ. ಇನ್ನು ದೇವಸ್ಥಾನಕ್ಕೆ ಅಂದರೆ ಹೊಳೆ ಹತ್ರ ಅಣ್ಣ ಹೊರಟಿದ್ದಾರೆ ಎಲ್ಲರೂ. ಇನ್ನೊಂದು ಏನು ಗೊತ್ತಾ friends, for the first time ಶಿವಪ್ಪನ ವಿಸರ್ಜನೆಗೆ ಪ್ರತಿಯೊಬ್ಬರು ಮೆಂಬರ್ಸು ಕೂಡ ಇರೋದು ನಾವು. ನನಗೂ ಅಷ್ಟು ತಲೆಗೆ ಬಂದಿಲ್ಲ. ಮೊನ್ನೆ ದೀಪಣ್ಣ ಅಣ್ಣ ಹೇಳ್ತಾಯಿದ್ರು, ಈ ಸರ್ತಿನೇ ವಿಸರ್ಜನೆ ಪೂಜೆಗೆ ಯಾರೂ ಮಿಸ್ ಆಗದೆ ಬಂದಿದ್ದಾರೆ ಅಂತ ಹೇಳಿ. ಅದು ಇನ್ನೂ ತುಂಬಾ ಖುಷಿ ಆಯಿತು ನನಗೆ. ಹೌದಲ್ವಾ, ಒಬ್ರೂ ಇಲ್ಲ. ನನ್ನ ಮಗಳು PGಯಿಂದ ಅವಳು ಕೂಡ ಬಂದಿದ್ಲು, ಬೆಂಗಳೂರಿಂದ ಅಣ್ಣ ಮತ್ತು ಅತ್ತಿಗೆ ಮಕ್ಕಳು ಎಲ್ಲ ಬಂದಿದ್ದರು. ನಾವು ಊರಲ್ಲಿರೋರು ಹೋಗೇ ಹೋಗ್ತಿದ್ವಿ, ಇಲ್ಲ ಯಾರಾದರೂ ಊರಲ್ಲೂ ಆದರೂ ಒಬ್ಬರು ಮಿಸ್ ಆಗೋರು. ಬಟ್ ಈ ಸರ್ತಿ ಅಂತೂ ಎಲ್ಲರೂ ಇನ್ವಾಲ್ವ್ ಆಗಿದ್ದೀವಿ, ಸಿಕ್ಕಾಪಟ್ಟೆ ಖುಷಿ ಆಯಿತು ನನಗೆ. ಇನ್ನು ವಿಸರ್ಜನೆಗೆ ಹೋಗಬೇಕಲ್ಲ, ಆಟೋ ಬಂದಿದೆ, ಬೈಕುಗಳು ಇದ್ದಾವೆ, ಕಾರಿದೆ. ಸೊ ತುಂಬ ಜನ ಆಗ್ತೀವಲ್ಲ, ಹಾಗಾಗಿ ಆಟೋಗೆ ಎಕ್ಸ್ಟ್ರಾ ಕರೆದಿದ್ದೀವಿ. ಕಾರ್ ಕೂಡ ಇದೆ, ಅಣ್ಣ ಕಾರಲ್ಲಿ ಹೋಗಿ ಕುತ್ಕೋತಾರೆ. ಶಿವಪ್ಪನ ವಿಸರ್ಜನೆಗೆ ಹೋಗ್ಬೇಕಲ್ಲ, ಕಾರಲ್ಲಿ ಕುತ್ಕೋತಾರೆ. ಸೊ ಯಾರ್ಯಾರು ಎಲ್ಲೆಲ್ಲೆಲ್ಲೆಲ್ಲಿ ಕುತ್ಕೋತೀವೋ ಕುತ್ಕೊತೀವಿ ಫ್ರೆಂಡ್ಸ್. ಇನ್ನು ಎಲ್ಲರೂ ಒಬ್ಬೊಬ್ಬರೇ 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 ಲೇಟ್ ಆಯಿತು ಲೇಟ್ ಆಯಿತು ಅಂದ್ಕೊಂಡು ಬರ್ತಾ ಇದ್ದಾರೆ. ಸೊ ನಾನೆಲ್ಲೋ ಬೇಜಾರು ಮಾಡ್ಕೊಂಡೆ ಲೇಟಾಗಿ ಬಂದೆ ಅಂತ ಹೇಳಿ.
ಆದರೂ ಕತ್ಲಾಗ್ತಾ ಬಂತು.
ಇನ್ನು ನಾವು ಸೊ ಮನೆ ಕಡೆಯಿಂದ ಸೀದಾ ನಮ್ಮ ಹರಿಹರದ ಪುಣ್ಯಸ್ಥಳ ತುಂಗಭದ್ರಾ ನದಿಗೆ ಬಂದ್ವಿ. ಇನ್ನು ಎಲ್ಲರೂ ಬರೋದನ್ನು ವೇಟ್ ಮಾಡ್ತಾ ಇದ್ವಿ. ಇನ್ನು ಹೂವೊಂದು ಬಿಟ್ಟು ಬಂದಿದ್ರಂತೆ ಹೊಳೆಗೆ ಬಿಡೋದು, ಅದು ಅಣ್ಣ ಪಾಪ ಹೋಗಿ ತೊಗೊಂಡು ಬರೋಕ್ಕೆ ಹೋಗಿದ್ದಾರೆ. ಅವರೊಬ್ಬರು ತೊಗೊಂಡು ಇನ್ನೇನು ಬಂದೇ ಬಿಡ್ತಾರೆ ಫ್ರೆಂಡ್ಸ್. ನೋಡಿ ಎಲ್ಲರೂ ಇದ್ದೀವಿ, ಎಲ್ಲರೂ ಸೇರ್ಕೊಂಡಿದ್ದೀವಿ ಶಿವಪ್ಪನ ಪೂಜೆ. ಅದೇನು ಶಿವಪ್ಪನ ಪೂಜೆ, ಶಿವಪ್ಪ ಅಂತಂದರೆ ಒಂದು ಎಕ್ಸ್ಟ್ರಾ ಆರ್ಡಿನರಿ ಒಂದು ಭಕ್ತಿ ಫ್ರೆಂಡ್ಸ್. ನಿಧಾನಕ್ಕೆ ಅಣ್ಣ ನಿಧಾನಕ್ಕೆ ಬನ್ನಿ, ನಿಧಾನಕ್ಕೆ ಹೋಗಿ ಅಂತ ಎಲ್ಲರೂ ಹೇಳ್ತಾಯಿದ್ರು. ಸೊ ಇನ್ನು ಬರ್ತಾ ಇದ್ದೀವಿ. ಬೇಗ ಮಾಡ್ಕೊಂಡು ಬಂದಿರೋದೇ ಚೆನ್ನಾಗಾಯಿತು ಫ್ರೆಂಡ್ಸ್. <clears throat> ಕತ್ಲಾಗ್ಬಿಟ್ರೆ ಮತ್ತೆ ಸರಿ ಹೋಗಲ್ಲ. ನೋಡಿ ನಮ್ಮ ತುಂಗಭದ್ರಾ ನದಿ ಪುಣ್ಯ ಸ್ಥಳ ಫ್ರೆಂಡ್ಸ್. ನಿಜವಾಗ್ಲೂ ಯಾರೆಲ್ಲ ಹರಿಹರಕ್ಕೆ ಬರ್ತೀರಾ ಒಮ್ಮೆ ನಮ್ಮ ತುಂಗಭದ್ರಾ ನದಿಗೆ ಭೇಟಿ ಕೊಡಿ. ಪುಣ್ಯ ಸ್ಥಳ ಫ್ರೆಂಡ್ಸ್ ನಮ್ಮ ನದಿ, ನಮ್ಮ ಊರಿನ ನದಿ. ಇನ್ನು ನಾನು ಮನೆಗೆ ಹೋಗಿ ಒಂದು ಸ್ವಲ್ಪ ಕೊಬ್ಬರಿ ಹೋಳಿಗೆ ಕೂಡ ಆಗಬೇಕಿತ್ತು.
ಸೊ ಅದೊಂದು ಬಾಕಿ ಬಿಟ್ಟು ಬಂದಿದ್ದೆ. ಅಂದರೆ ಹಿಟ್ಟು ಕಲಸಿದ್ನಲ್ಲ, ಅದು ಸ್ವಲ್ಪ ಚೆಂದ ಸಾಫ್ಟಾಗಿ ನೆನಿಬೇಕಲ್ವ, ಹಾಗಾಗಿ ಅಲ್ಲೂ ಕೂಡ ಸ್ವಲ್ಪ ಪೆಂಡಿಂಗ್ ಬಿಟ್ಟು ಬಂದಿದ್ದೆ. ಇನ್ನು ಹೋಗಿ ಅಲ್ಲಿನೂ ಕೂಡ ಎಲ್ಲನೂ ಅವಳಿಗೆ ಕವರಲ್ಲಿ ಹಾಕಿ, ಬಾಕ್ಸಲ್ಲಿ ಹಾಕಿ, ಯಾವ್ದ್ಯಾವ್ದು ಬಾಕ್ಸು ಯಾವ್ದ್ಯಾವ್ದು ಕವರಲ್ಲಿ ಹಾಕಬೇಕೋ ಅಷ್ಟೆಲ್ಲ ಕೆಲಸ ಬಿಟ್ಟು ಬಂದಿದ್ದೆ. ಇನ್ನು ನಮ್ಮ ಮನೆಯಲ್ಲೂ ಎಲ್ಲ ರಂಪ ಬಿಟ್ಟು ಬಂದಿದ್ದೀನಿ. ಇನ್ನು ಇಲ್ಲಿಂದ ಹೋಗಿ ಎಲ್ಲನೂ ಅದು ಕ್ಲೀನ್ ಮಾಡ್ಕೋಬೇಕು. ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಇನ್ನು ಕೆಲಸ ತುಂಬ ಇದೆ, ಅದೇನೋ ಅರ್ಧಕ್ಕೆ ಬಿಟ್ಟಿದ್ದಾರೆ ಫ್ರೆಂಡ್ಸ್. ನಿಜವಾಗ್ಲೂ ಎಷ್ಟೊಂದು ಕೆಲಸ ಮಾಡ್ತೀವಿ ಅಂತ ಹೇಳಿದರು, ಪಟ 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 ಆಗುತ್ತೆ ಅಂತ. ತುಂಗಭದ್ರಾ ನದಿ ಹತ್ರ ಇನ್ನೂ ನಡೀತಾನೇ ಇದೆ. ನೋಡಿ ಕತ್ತಲೆ ಆಗಿಬಿಡ್ತು. ಇಲ್ಲಿ ಒಂದು ಶಿವಪ್ಪನ ಸ್ಟ್ಯಾಚು ಕೂಡ ಇದೆ. ಮಂಟಪಗಳು ಕೂಡ ಮಾಡಿದ್ದಾರೆ. ನಮ್ಮನೆಯವರಿಗೆ ಎಲ್ಲಿ ಹೋದ್ರೂ ಕಾಮಿಡಿ, ಕುಣಿಯೋದು, ನಗೋದು, ಹಾಡು ಹೇಳೋದು. ಸೊ ಅವರು ಪ್ರತಿ ಕ್ಷಣವೂ ಎಂಜಾಯ್ ಮಾಡ್ತಾರೆ. ಅವ್ರ ಥರನೇ ಇರಬೇಕು ಅಂತ ಅನಿಸುತ್ತೆ ಫ್ರೆಂಡ್ಸ್. ಏನೇ ಬೇಜಾರಾದ್ರೂ ಏನೇ ಇದು ಆದ್ರೂ ಫುಲ್ ಹ್ಯಾಪಿಯಾಗೇ ಇರ್ತಾರೆ. ನಿಜವಾಗ್ಲೂ ಹಾಗೆ ಇರಬೇಕು ಕೂಡ. ಯಾವುದೇ ಒಂದು ತಲೆ ಮೇಲೆ ಬಂದು ಕುತ್ಕೊಂಡ್ರೂ ನಾವು ಬೇಜಾರಾಗ್ಬಿಡ್ತೀವಿ. ಸೊ ಅವ್ರು ಹಂಗೆ ಆಗಲ್ಲ, ಖುಷಿ ಖುಷಿಯಾಗಿರಬೇಕು. ಖುಷಿಯಾಗಿ ಇರೋದೇ ಜೀವನ ಅಲ್ವಾ? ಏನೇ ಸಮಸ್ಯೆಗಳಿದ್ದರೂ ಅದನ್ನು ಪರಿಹಾರ ಮಾಡಿಕೊಂಡೇ ಮಾಡ್ಕೋತೀವಿ. ಸೊ ಪರಿಹಾರ ಮಾಡ್ಕೊಳ್ದೇನೆ ಬೇಜಾರಾಗಿ ಬೇಸರ ಆಗಿ ಆ ದಿನನ ಆ ಕ್ಷಣನ ಹಾಳು ಮಾಡೋದ್ಕಿಂತ ಹೇಗೆ ಅದನ್ನೆಲ್ಲ ಬಗೆಹರಿಸ್ಕೋಬೇಕು ಅನ್ನೋದನ್ನು ಯೋಚನೆ ಮಾಡಬೇಕೇ ಹೊರತು ಬೇಜಾರಾಗಿ ಕೂರಬಾರ್ದು. ಹಾಗೆ ಪ್ರತಿ ಕ್ಷಣವೂ ನಾವು ಖುಷಿ ಖುಷಿಯಾಗಿ ಇರೋಕ್ಕೆ ಪ್ರಯತ್ನ ಪಡಬೇಕು ಅಲ್ವಾ? ಹಾಗೆ ಎಲ್ಲರೂ ಇನ್ವಾಲ್ವ್ ಆಗಿದ್ದಾರೆ ಇಲ್ಲಿ. ಸೊ ಪಾಚಿ ಕಟ್ಬಿಟ್ಟಿದೆ ಫ್ರೆಂಡ್ಸ್, ಕಾಲು ಹಿಂಗೆ ಇಡ್ತಿದ್ದಂಗೆ ಜಾರ್ತಾ ಇತ್ತು. ನನಗೂ ನಾನು ಕೂಡ ಇಳಿದೆ, ಬಟ್ ಅಣ್ಣವರೆಲ್ಲ ಆ ಕಡೆ ಇಳದೆ ಅಲ್ಲೇ ನಿಂತಿದ್ರಲ್ಲ, ಒಂದು ಕಡೆ ಭಯನೂ ಆಗ್ತಾಯಿತ್ತು, ಹುಷಾರು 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 ಅಂತ ಹೇಳಿ. ಫಸ್ಟು ಬಂದು ಇಲ್ಲಿ ಕಟ್ಟೆ ಎಲ್ಲ ತೊಳೆದು ಶಿವಪ್ಪನಿಗೆ ಅಲ್ಲಿ ತೊಳೆದು ಅದಂದರೆ ಕಟ್ಟೆ ಎಲ್ಲ ಕ್ಲೀನ್ ಮಾಡಿ ಇಟ್ವಿ. ಹಾಗೆ ಗಂಗೆ ಪೂಜೆ ಕೂಡ ಮಾಡಬೇಕಲ್ಲ, ಗಂಗೆ ಪೂಜೆಗೂ ಅರಿಶಿನ ಕುಂಕುಮ ಹೂವೆಲ್ಲ ಹಾಕಿ ಪೂಜೆ ಮಾಡ್ತಾಯಿದ್ದಾರೆ. ಇನ್ನೊಂದು ಫ್ರೆಂಡ್ಸ್, ವರ್ಷದಲ್ಲಿ ಎರಡು ಸತಿ ಹೀಗೆ ಅಂದರೆ ಒಂದು ಎರಡು ಸತಿ ಆದ್ರೂ ಗಂಗೆ ಪೂಜೆ, ಗಂಗಮ್ಮನ ಪೂಜೆ ಮಾಡಲೇಬೇಕು ಅಂತ ಹೇಳ್ತಾರೆ. ಸೊ ನಮ್ಗೆ ಆಗಿಲ್ಲ ಅಂದರೂ ಬೋರ್ವೆಲ್ಗಾದ್ರೂ ನಾವು ಡೈಲಿ ಅಂದರೆ ಪೂಜೆ ಮಾಡಬೇಕು, ಇಲ್ಲ ಹೊಳೆ ಇದ್ದರೆ ಹೊಳೆ ಹತ್ರ ಬಂದು ಪೂಜೆ ಮಾಡಬೇಕು, ಒಳ್ಳೆಯದು ಅಂತ ಹೇಳ್ತಾರೆ. ಇನ್ನು ಇಲ್ಲೂ ಕೂಡ ಗಂಗಮ್ಮನಿಗೂ ಮತ್ತು ನೈವೇದ್ಯ ಎಲ್ಲ ತೊಗೊಂಡು ಬಂದಿದ್ದರು. ಅನ್ನ, ಪಲ್ಯ, ಮೊಸರು, ಆಮೇಲೆ ಸಿಹಿ ಮಾಡಿದ್ರಲ್ಲ, ಸ್ವೀಟ್ ಮಾಡಿದರು, ಪಾಯಸ ಮಾಡಿದರು. ಸೊ ಮೊನ್ನೆ ಎಲ್ಲ ಹೋಳಿಗೆ ಎಲ್ಲ ಮಾಡಿಸಿದ್ವಲ್ಲ, ಹಾಗಾಗಿ ಪಾಯಸ ಮಾಡಿದರು. ಪಾಯಸನೂ ಕೂಡ ಸಖತ್ತಾಗಿತ್ತು ಫ್ರೆಂಡ್ಸ್. ಪಾಯಸ ಹೇಳ್ತಾ ಇದ್ದೀನಿ, ಬಟ್ ಪಾಯಸದ ವೀಡಿಯೋನೇ ಮಾಡ್ಕೊಂಡಿಲ್ಲ ನಾನು. ಎಲ್ಲ ಕಡೆ ಅರ್ಜೆಂಟು ಅರ್ಜೆಂಟು ಅರ್ಜೆಂಟು. ನನ್ನ ಮಗಳೂ ಬೆಂಗಳೂರಿಂದ ಬಂದಿದ್ದಾಳೆ. ಸೊ ನಾನು ಅವಳಿಗೆ ಅದೇ ಅಂತಿದ್ದೆ, ಅಂದರೆ ನೀನು ಅರ್ಜೆಂಟಲ್ಲಿ ಬರಬೇಡ, ನನಗೂ ಆ ಕಡೆನೂ ಇಲ್ಲ ಈ ಕಡೆನೂ ಇಲ್ಲ. ಸೊ ಫ್ರೀ ಇರೋ ಟೈಮಲ್ಲಿ ಬಂದರೆ ಅವಳಿಗೂ ಏನು ಬೇಕಾದ್ ಮಾಡಿಕೊಡ್ಬೋದು. ಅಂದರೆ ಯಾವುದೂ ಟೆನ್ಷನ್ ಇರಲ್ಲ. ಇಲ್ಲ ಅವಳಿಗೆ ಮತ್ತೆ ನಾನು ಅಮ್ಮನ ಮನೆಗೆ ಹೋದಾಗ ಅಲ್ಲಿಂದ ಮತ್ತೆ ನಮ್ಮ ಮನೆಗೆ ಹೋಗಬೇಕು ಅನ್ನೋದು ನನಗೆ, ಮತ್ತು ಅವಳಿಗೆ ಲೇಟ್ ಆಗಬಾರ್ದು ಅಂತ ಇದೆಲ್ಲ ತಲೆಯಲ್ಲಿ ಇದ್ಬಿಟ್ರೆ ಎಲ್ಲೂ ತಲೆ ಓಡೋದಿಲ್ಲ. ಅದರಲ್ಲಿ ನಾವೇ ವೀಡಿಯೋ ಮಾಡ್ಕೋಬೇಕು, ನಾವೇ ಎಲ್ಲೆಲ್ಲಿ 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 ತಗೋಬೇಕು ವೀಡಿಯೋ ಅಂತ ಅದು ಒಂದು ಫ್ರೆಂಡ್ಸ್. ಈಗ ನನ್ನ ಫೋನನ್ನು, ಅಮ್ಮನ ಫೋನನ್ನು ಅಲ್ಲಿ ನನ್ನ ಮಗಳಿಗೆ ನನ್ನ ಮಗನಿಗೆಲ್ಲ ಕೊಟ್ಟಿದ್ದೀನಿ. ಅವರೊಂದಷ್ಟು ತೆಗಿತಾ ಇದ್ದಾರೆ. ಅದು ಅವ್ರು ತೆಗ್ದಿದ್ದಾರೆ ಅನ್ನೋದಕ್ಕಿಂತ ಅಣ್ಣ ಅವರು ಕೂಡ ಆದಷ್ಟು ವೀಡಿಯೋ ಮಾಡ್ಕೊಂಡಿದ್ದಾರೆ. ಆ ವಿಡಿಯೋನ ನನಗೆ ಕಳಿಸಿದ್ದಾರೆ. ಸೊ ಎಲ್ಲನೂ ನಾವು ಅಮ್ಮನ ಫೋನಿಂದ, ಅಣ್ಣನ ಫೋನಿಂದ ಎಲ್ಲ ವೀಡಿಯೋಗಳನ್ನು ತಕ್ಕೊಂಡು ನಾನು ಇದೊಂದು ಎಡಿಟ್ ಮಾಡಿದ್ದೀನಿ ಫ್ರೆಂಡ್ಸ್. ಹಾಗೆ ನೋಡಿ, ನೀರಲ್ಲೇ ನಿಂತ್ಕೊಂಡಿದ್ದೀನಿ. ಅಲ್ಲಿ ಹಿಂದ್ಗಡೆ ನಮ್ಮ ಇನ್ನೊಬ್ಬರು ಅಣ್ಣ ಹೋಗಿದ್ದಾರೆ. ಅಲ್ಲಂತೂ ನಂಗೆ ಭಯ ಅಂದರೆ ಭಯ. ಎಲ್ಲರೂ ಹೇಳ್ತಾಯಿದ್ರು ಹುಷಾರು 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 ಅಂತ ಹೇಳಿ. ಫುಲ್ ನೀರು ನಿಂತ್ಕೊಂಡಿದೆ ಕಲ್ ಮೇಲೆಲ್ಲ. ಸೊ ಫುಲ್ ಪಾಚಿ ಪಾಚಿ ಪಾಚಿ. ಒಂದು ಸತಿ ಸ್ಕಿಡ್ಡೇ ಆಗ್ಬಿಡ್ತು ಫ್ರೆಂಡ್ಸ್. ಅಂದರೆ ಈ ಥರ ಒಳಗಡೆ ಹೊಳೆ ಹತ್ರ ಬಂದಾಗ ಎಷ್ಟೇ ಹುಷಾರಾಗಿ ಇದ್ರೂ ನಿಗಾ ವಹಿಸಬೇಕು. ಹಾಗಾಗಿ ಎಲ್ರಿಗೂ ಹುಷಾರು, ನಾವು ಹುಷಾರಾಗಿರೋದ್ರಿಂದ ಅಂದರೆ ಎಲ್ರಿಗೂ ಹೇಳಬೇಕು. ಸೊ ನಮಗೆ ಎಲ್ಲೋ ಭಯ, ನಮ್ಮ ಅಣ್ಣ ಹಿಂದ್ಗಡೆ ನಿಂತ್ಕೊಂಡ್ಬಿಟ್ಟಿದ್ದಾರೆ, ಅಲ್ಲೊಂದು ಕಲ್ಲಲ್ಲಿ ಆ ಥರ ನಿಂತ್ಕೊಂಡ್ಬಿಟ್ಟಿದ್ದಾರಲ್ಲ, ಭಯ ಅಂದರೆ ಭಯ. ಸೊ ಇನ್ನು ಆ್ಯಕ್ಚುಲಿ ಅಣ್ಣ ಫ್ರೆಂಡ್ ಕರೆದಿದ್ರು, ಅವ್ರು ಬರ್ತೀನಿ ಅಂತ ಹೇಳಿದರು. ಪ್ರತಿ ಸರ್ತಿ ಅವರು ಕೂಡ ಬರ್ತಾರೆ. ತುಂಬ ವೇಟ್ ಮಾಡಿದರು, ಅವರಿಗೆ ತುಂಬ ವೇಟ್ ಮಾಡಿದರು. ಅವರು ಪೂಜೆ ಆಗ್ತಿದ್ದಂತೆ ಸ್ವಲ್ಪ ಲೇಟಾಗೇ ಬಂದರು. ಇನ್ನು ಪೂಜೆ ಎಲ್ಲ ಆಯಿತು, ನೈವೇದ್ಯ ಎಲ್ಲ ತೋರಿಸಿದ್ದಾಯಿತು.
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಕಿರಣ.
ಇನ್ನು ಎಲ್ಲರೂ ಒಬ್ಬೊಬ್ರು ಒಬ್ಬೊಬ್ರು ಬಂದು ಶಿವನ ಎತ್ತಿ ಎತ್ತಿ ಕೊಡ್ತಾ ಇದ್ದಾರೆ. ಶಿವ ವಿಸರ್ಜನೆ ಮಾಡ್ತಾ ಇದ್ದಾರಲ್ಲ, ಎಲ್ಲರೂ ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ ಅಂತ ಹೇಳಿ ಒಬ್ಬೊಬ್ಬರೇ ಒಬ್ಬೊಬ್ಬರೇ, ಅಂದರೆ ಎಲ್ಲರೂ 17 ಲಿಂಗಗಳಿದ್ವು, ಎಲ್ಲರೂ ಒಂದೊಂದು ಒಂದೊಂದು ತೆಗೆದು ತೆಗೆದು ಅಣ್ಣನ ಕೈಯಲ್ಲಿ ಕೊಡ್ತಿದ್ರು. ಅಣ್ಣ ವಿಸರ್ಜನೆ ಮಾಡ್ತಾಯಿದ್ರು. ಸೊ ಈ ರೀತಿ ನಾವು ಶಿವ ಪೂಜೆಯ ಶಿವ ವಿಸರ್ಜನೆ ಮಾಡೋದು. ಇನ್ನು ಎಲ್ಲ ವಿಸರ್ಜನೆ ಮುಗಿಸ್ಕೊಂಡು ಮಂಡಕ್ಕಿ, ಖಾರ ಮಂಡಕ್ಕಿ ಪ್ರಸಾದ ಅಂತ ತಂದಿರ್ತೀವಿ. ಸೊ ಎಲ್ರಿಗೂ ಪೇಪರಲ್ಲಿ ಖಾರ ಮಂಡಕ್ಕಿ ಎಲ್ಲ ಹಾಕಿ ಕೊಡ್ತಾಯಿದ್ವು. ಎಲ್ಲರೂ ಖುಷಿಯಿಂದ ಎಲ್ಲರೂ ಕುತ್ಕೊಂಡು ಮಾತಾಡಿಕೊಂಡು ಅಲ್ಲೇ ಒಂದು ಸ್ವಲ್ಪ ಹೊತ್ತು ಎಂಜಾಯ್ ಮಾಡಿಕೊಂಡು ತಿಂತಾಯಿದ್ರು. ನಾನು ಎಲ್ಲರಿಗೂ ಹಾಕಿ ಹಾಕಿ, ಅಂದರೆ ಪೇಪರ್ ಒಬ್ಬರು ಕೊಡೋದು, ಮಂಡಕ್ಕಿ ಒಬ್ಬರು ಕೊಡೋದು, ಖಾರ ಒಬ್ಬರು ಹಾಕೋದು, ಹೀಗೆ. ಅದ್ರ ಜೊತೆಗೆ ಈರುಳ್ಳಿ ಕಟ್ ಮಾಡ್ಕೊಂಬರ್ಬೇಕಿತ್ತು ಅಂತ ಅಂದೆ ನಾನು. ಹಂಗೆ ಖಾರ ಮಂಡಕ್ಕಿ ಜೊತೆಗೆ ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಕಟ್ ಮಾಡಿ ಹಾಕಿದರೆ ಸಖತ್ತಾಗಿ ಇರುತ್ತೆ ಫ್ರೆಂಡ್ಸ್. ಇನ್ನೂ ಸ್ವಲ್ಪ ಜಾಸ್ತಿನೇ ತಿನ್ಬೋದು. ಸೊ ಎಲ್ಲರೂ ಎಂಜಾಯ್ ಮಾಡ್ತಾ ಇದ್ದಾರೆ. ಇನ್ನು ನಾನು ಕೂಡ ಇನ್ನು ಸ್ವಲ್ಪ ತಿನ್ನೋಣ ಅಂತ ಹೇಳಿ ಹಾಕ್ಕೊಂಡು ತಿಂತಾ ಇದ್ದೀನಿ. ಇನ್ನು ನೆಕ್ಸ್ಟು ಅಮ್ಮನ ಮನೆಗೆ ಹೋಗಿ ಎಲ್ಲರೂ ಪಾಯಸ ತಿನ್ಕೊಂಡ್ವಿ. ಆ ವಿಡಿಯೋ ಮಾತ್ರ ಮಿಸ್ ಆಗಿಬಿಟ್ಟಿದೆ. ಪಾಯಸ ಮಾತ್ರ ಎಕ್ಸ್ಟ್ರಾರ್ಡಿನರಿ ಟೇಸ್ಟ್ ಇತ್ತು ಫ್ರೆಂಡ್ಸ್. ಸೊ ಇದಾಗಿತ್ತು ಇವತ್ತಿನ ಈ ವಿಡಿಯೋ. ಖಂಡಿತ ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ ಫ್ರೆಂಡ್ಸ್. ಇಷ್ಟ ಆದರೆ ಗೊತ್ತಿದೆಯಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ತಪ್ಪದೇ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಮತ್ತೊಂದು ಹೊಸ ವಿಡಿಯೋ ಜೊತೆಗೆ ಸಿಗ್ತೀನಿ. Okay, bye bye friends, take care.